ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ ಎಲ್ಲ, ಎಲ್ಲರಿಗೂ ಸುಬ್ರಹ್ಮಣ್ಯ ಷಷ್ಠಿಯ ಶುಭಾಶಯಗಳು. ಬೆಳಿಗ್ಗೆ ಬಂದು ಸ್ವಲ್ಪ ಮೆಹಂದಿ ನಮ್ಮ ಮನೆಯಲ್ಲೇ ಗಿಡದಲ್ಲಿ ಆದದ್ದು, ಅದನ್ನು ಸ್ವಲ್ಪ ಕಡಿದು ಹಾಕ್ಕೊಳ್ತಿದ್ದೆ. ಅದು ಸಿಲ್ಕಿ ಆಗ್ತದೆ ಹೇರ್ ಸ್ವಲ್ಪ, ಅದಕ್ಕೆ ಸ್ವಲ್ಪ ಹಾಕ್ಕೊಂಡು ಬೇಗ ಬೇಗ ಒಂದು ಸ್ವಲ್ಪ ಹೊತ್ತು ಮಾತ್ರ ಇಟ್ಕೊಳ್ತೇನೆ ಅಷ್ಟೇ, ಹೆಚ್ಚು ಹೊತ್ತು ಇಡೋದಿಲ್ಲ. ಆಗಲೇ ಬೇಗ ಸ್ನಾನ ಮಾಡಿ ಬಿಡ್ತೇನೆ ನಾನು. ನೆಕ್ಸ್ಟ್ ಹೊಸಲೆಲ್ಲ ಬ ಹೊಸಲೆಲ್ಲ ನೀರು ಹಾಕಿ ಸ್ವಲ್ಪ ತಟ್ಟೆ ಎಲ್ಲ ಬರೆದು ಮತ್ತು ತುಳಸಿಗೆ ಸಹ ಸ್ವಲ್ಪ ನೀರು ಹಾಕಿ ಹೂವೆಲ್ಲ ಇಟ್ಟು ಬೇಗ ಬೇಗ ನಾನು ಕೆಲಸ ಮಾಡ್ತಿದ್ದೆ. ಇದು ಶನಿವಾರ ಎಲ್ಲ, ಶನಿವಾರ ಆದಿತ್ಯವಾರ ಹೇಗೂ ರಜೆ, ಶನಿವಾರ ನನ್ನ ಮಗನಿಗೆ ರಜೆ ಇರ್ತದೆ. ಮನೇಲಿ ಸಹ ಮಕ್ಕಳಿದ್ರು, ಹಾಗಾಗಿ ಕೆಲಸ ಎಲ್ಲ ನಿಧಾನ ಆಯಿತು. ಬೇಗ ಬೇಗ ನನ್ನ ಕೆಲಸ ಎಲ್ಲ ಮಾಡ್ಕೊಂಡು ರಂಗೋಲಿ ಬಿಡಿಸ್ತಿದ್ದೆ. ನನ್ನ ಮಗಳು ನಾನು ಮಾಡ್ತೇನೆ ಅಂತೇಳಿ ಏನೋ ಮಾಡೋಕ್ಕೋದೆ ಏನೋ ಆಯಿತು. ಅದು ಹೊಟ್ಟೆ ಹಸಿವಿ ಹಸಿವಾಗ್ತಿತ್ತು. ಸೊ ಸಿಂಪಲ್ಲಾಗಿ ರಂಗೋಲಿ ಬಿಡಿಸಿದ್ದೆ. ನಮ್ಮ ಮನೆಯವರು ಸ್ನಾನ ಮಾಡಿ ಆಗಿದ್ದರು, ಪೂಜೆ ಮಾಡ್ತಾರೆ, ಅವ್ರು ಹೊರಡ್ತಾರೆ ಬೇಗ ಕೆಲಸಕ್ಕೆ. ಸೊ ತಿಂಡಿ ಮಾಡುವ ಅಂತ ಇವತ್ತು ತಿಂಡಿ ಕಾಂಕ್ರೀಟ್, ನಾವು ಸಣ್ಣದಿರುವಾಗ ಕಾಂಕ್ರೀಟ್ ಅಂತ ಹೇಳ್ತಿದ್ವಿ, ಸಜ್ಜಿಗೆ ಸಜ್ಜಿಗೆ ಮಾಡುವ ಅಂತೇಳಿ.
ನಾನಿಲ್ಲಿ ಸಜ್ಜಿಗೆ ಸಿಂಪಲಾಗಿ ಮಾಡ್ತಿದ್ದೇನೆ. ಬಾಣಲೆಗೆ ಸಜ್ಜಿಗೆ ಹಾಕಿ, ದಪ್ಪ ಸಜ್ಜಿಗೆ ಇದು, ಸೀರಾ ಸಜ್ಜಿಗೆ ಅಲ್ಲ, ರವೆ ಅಲ್ಲ, ಸ್ವಲ್ಪ ದಪ್ಪ ರವೆ. ಚೆಂದ ಮಾಡಿ ಫ್ರೈ ಮಾಡ್ಕೊಳ್ಳೋದು. ಇದು ಸ್ಟೀಲಲ್ಲಿ ಮಾಡಿದರೆ ಇದೇ ಆಗೋದು, ಪಕ್ಕಾ ಅಡಿ ಹಿಡಿತದೆ, ಸ್ವಲ್ಪ ಅಡಿ ಹಿಡಿತು. ಅದನ್ನು ತೆಗೆದಿಟ್ಟರೆ ಎಣ್ಣೆ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ ಇರಲಿಲ್ಲ, ನೀರುಳ್ಳಿ, ಹಸಿಮೆಣಸು, ಕರಿಬೇವು ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಮತ್ತು ಒಂದೆರಡು ಲೋಟ, ಎರಡು ಮೂರು ಲೋಟ ನೀರು ಹಾಕಿದ್ದೇನೆ. ಬೇಕಾದರೆ ನೀರು ಕುದಿಸಿ ಸಹ ಹಾಕ್ಬೋದು, ನಾನು ಹೀಗೆ ಮಾಡೋದು.
ಟೊಮೊಟೊ, ಮೆಣಸು,
ಅದು ಕುದೀತಾ ಇರಬೇಕಾ, ಒಂದು ಕುದಿ ಬರಬೇಕಾದ್ರೆ ಟೊಮಾಟೆ, ಹಸಿಮೆಣಸು, ಬೆಲ್ಲ, ಉಪ್ಪು ರುಚಿಗೆ ಬೇಕಾದಷ್ಟು ಮತ್ತು ಎಲ್ಲ ಹಾಕಿ, ತೆಂಗಿನಕಾಯಿ ಎಲ್ಲ ಹಾಕಿ ಚೆನ್ನಾಗಿ ಕಲಸಿದ್ರೆ ಸಜ್ಜಿಗೆ ರೆಡಿ.
ಬೆಲ್ಲ.
ಸಜ್ಜಿಗೆ ಆಗಿದೆ, ಬಿಸಿಗೆ ಹಾಗೆ ಕಾಣೋದು, ಸ್ವಲ್ಪ ಚಪ್ಪೆ ಆದಮೇಲೆ ಸರಿ ಆಗ್ತದೆ. ಅಲ್ಲಿ ಪೂಜೆ ಮಾಡ್ತಿದ್ರೆ ಪೂಜೆಗೆ ಹೋಗುವ. ನೆಕ್ಸ್ಟ್ ಅವ್ರು ಹೋದರು, ತಿಂಡಿ ತಿಂದು ಹೋದರು. ನನ್ನ ಕಾಫಿ ಸ್ವಲ್ಪ ಮತ್ತು ಸಜ್ಜಿಗೆ ಹಿಡ್ಕೊಂಡು ಫೋನ್ ನೋಡ್ತಾ ಟೈಮ್ ಪಾಸ್ ಮಾಡ್ತಿದ್ದೆ.
ಒಂದು ಚಾ, ಕಾಫಿ.
ನನ್ನ ಮಗಳು ಕ್ಯಾಮರಾ ನೋಡಿಕೊಂಡು. ತಿಂಡಿ ಎಲ್ಲ ತಿಂದಾಯಿತು, ಮಕ್ಕಳು ಸಹ ತಿಂಡಿ ಆಯಿತು. ಇನ್ನು ಮಧ್ಯಾಹ್ನ ಬಂದು ಒಂದು ಸೌತೆಕಾಯಿ ಇತ್ತು, ಇವತ್ತು ಸೌತೆಕಾಯಿ ಸಾರು ಮಾಡುವ ಅಂತ ಸಿಂಪಲಾಗಿ. ಸೊ ಎಲ್ಲ ಕೊಯ್ದಿಟ್ಕೊಳ್ತಿದ್ದೆ. ಹಾಗೆ ಅದು ಸಿಪ್ಪೆ ಇತ್ತಲ್ಲ, ಅದನ್ನು ಚೆಂದ ಮಾಡಿ ಫೇಸಿಗೆ ಹಾಕ್ತಿದ್ದೆ. ತುಂಬ ಕೋಲ್ಡ್ ಐಸ್ ಐಸ್ ಇದುಂಟಲ್ಲ, ಅದನ್ನು ಫೇಸಿಗೆ ಹಾಕಿದಾಗೆ ತುಂಬ ತಂಪನಿಸ್ತಿತ್ತು. ಇಲ್ಲಿ ಕುದೀತಾ ಉಂಟು ಸೌತೆಕಾಯಿ. ಇದಕ್ಕೆ ನಾವು ಒಂದು ಸ್ವಲ್ಪ ಬೆಲ್ಲ, ಹುಳಿ ಮತ್ತು ಅರಿಶಿಣ ಹಾಕಿದರೆ ಆಯಿತು. ಎಷ್ಟು ಬೆಲ್ಲ ಹಾಕ್ತೇವೆ ಅಷ್ಟೇ ಹುಳಿ ಹಾಕ್ಕೊಳ್ಳಿ, ಆಗ ಟೇಸ್ಟ್ ಒಳ್ಳೆ ಆಗ್ತದೆ. ಹುಳಿ, ಬೆಲ್ಲ, ಹುಳಿ ಬೇಕಾದ್ರೆ ಸ್ವಲ್ಪ ನೀರಲ್ಲಿ ಕಿವುಚಿಬಿಟ್ಟು ಹಾಕ್ಕೊಳ್ಬೋದು. ಸ್ವಲ್ಪ ಅರಿಶಿಣ ಹಾಕುವ, ಇದು ಚೆಂದ ಕುದೀಲಿ, ಬೇಯಬೇಕು. ಸ್ವಲ್ಪ ಉದ್ದಿನಬೇಳೆ ಒಂದು ಸ್ಪೂನು, ನಾಲ್ಕು ಮೆಣಸು ಚೆಂದ ಫ್ರೈ ಮಾಡುವ.
ಕೊತ್ತಂಬರಿ ಎರಡು ಚಮಚ ಕೊತ್ತಂಬರಿ, ಜೀರಿಗೆ, ಸ್ವಲ್ಪ ಮೆಂತೆ.
ಓಲುಂಡು.
ನನಗೆ ಗೊತ್ತಿಲ್ಲ. ಮತ್ತು ತೆಂಗಿನಕಾಯಿ ಎಲ್ಲ ಹಾಕಬೇಕು. ಮಿಕ್ಸಿ ಜಾರಿಗೆ ಹಾಕಿದರೆ ರುಚಿ ರುಚಿಯಾದ ಸಾಂಬಾರು ರೆಡಿ. ಒಗ್ಗರಣೆ ಸಹ ಕೊಡ್ಬೋದು, ನಾನು ಕೊಡಲಿಲ್ಲ, ಅದೇ ಸಾಕಾಗಿತ್ತು. ತುಂಬ ಚೆಂದಾಗಿತ್ತು, ಊಟ ಆಯಿತು. ಇದು ಸಂಜೆ ಬಂದು ಮೀಶೋಲೊಂದು ಆರ್ಡ್ರ್ ಮಾಡಿದ್ದೆ, ಇಯರಿಂಗ್ ಸಿಂಪಲ್, ಅದು ಬಂದಿತ್ತು.